ಸರ್, ದಯಮಾಡಿ ಸಂಪರ್ಕದಲ್ಲಿರಿ, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ. ಅಂದ್ರೆ ರಾಜಕೀಯ ವಾಕ್ಸಮರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾಗಿ ಹೋಗಿದೆ. ಅದರ ಬ್ರೇಕಿಂಗ್ ಅಪ್ಡೇಟ್ ಗಮನಿಸಿ ನಿಮ್ಮ ಹತ್ರಕ್ಕೆ ವಾಪಸ್ ಬರ್ತೀನಿ, ದಯವಿಟ್ಟು ಸಂಪರ್ಕದಲ್ಲಿರಿ ಸರ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ Pralhad Joshi ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರವನ್ನ, ಅದರಲ್ಲೂ ರಾಜ್ಯ ಸರ್ಕಾರದ ಬೊಕ್ಕಸವನ್ನ ದಿವಾಳಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಹಣ ನೀಡಲಾಗ್ತಾ ಇದೆ, ಗಾಂಧಿ ಫ್ಯಾಮಿಲಿಗೆ ದಾನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಹಜವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೌಂಟರ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಸಿಕ್ಕಿದೆ. 1.9 crore was given to the National Herald during 23-24 and nearly 1 crore was allotted in 2024-25. ಒಂದು ಸ್ಕ್ಯಾಮ್ ರಿಡನ್, ಅದೇ ಸ್ಕ್ಯಾಮ್ದಲ್ಲಿದೆ, ಕೋರ್ಟಲ್ಲಿದೆ. ಅದರಲ್ಲಿ ಅದರ ತಥಾಕಥಿತ ಅದರ ಟ್ರಸ್ಟಿಗಳು, ಓನರ್ಸು, NGOದೇನವರು ಇದ್ದಾರೆ, ತಾಯಿ ಮಗ ಬೇಲ್ ಮೇಲಿದ್ದಾರೆ. ಸರ್ಕ್ಯುಲೇಷನ್ ಆಲ್ಮೋಸ್ಟ್ ನಕೆ ಬರಾಬರ್ ನಿಲ್ಲ. ಅದಕ್ಕೆ ದೊಡ್ಡ ದುಡ್ಡು ಕೊಟ್ಟಿದ್ದು. ಇದು ನೇರವಾಗಿ ಒಂದು ರೀತಿಯಲ್ಲಿ ಗಾಂಧಿ ಫ್ಯಾಮಿಲಿಗೆ ಕರ್ನಾಟಕ ಸರ್ಕಾರದಿಂದ ದಾನವನ್ನು ಕೊಟ್ಟು ಸಂಪ್ರೀತಗೊಳಿಸುವಂತಹ ಒಂದು ಪ್ರಕ್ರಿಯೆ.
ನೋಡಿ, ಪತ್ರಿಕೆ ಲೀಗಲ್ ಎಂಟಿಟಿ ಏನ್ರಿ? ಅದಕ್ಕೆ ಅನುದಾನ ಕೊಡ್ತಾ ಇರುವಂತ ಸಂಸ್ಥೆ ಲೀಗಲ್ ಟ್ರಾನ್ಸಾಕ್ಷನ್. ಈಗ ಉದಾಹರಣೆಗೆ ನಿಮ್ಮ ಸುದ್ದಿ ವಾಹಿನಿಗಳಿಗೆ ನಾವು ಕಾರ್ಪೊರೇಷನ್ದವರು ಕೊಡೋದಿಲ್ವಾ, ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ವಾ? ಹಾಗೆ ಅದಕ್ಕೂ ಕೊಟ್ಟಿದ್ದೀವಿ. ನಿಮ್ಗೆ ಹೆಚ್ಚು ಕೊಟ್ಟಿರ್ಬೋದು, ಅವರಿಗೆ ಕಮ್ಮಿ ಕೊಟ್ಟಿರ್ಬೋದು. ಅದಕ್ಕೆ ಬಿಜೆಪಿ ಅವರಿಗೆ ಏನಕ್ಕೆ ತೊಂದರೆ? ಅವರು ನಮ್ಮಿಂದ ಉತ್ತರ ಬಯಸ್ತಾ ಇದ್ರೆ ಫಸ್ಟ್ ಅವ್ರು ಉತ್ತರ ಕೊಡಬೇಕು.
ಸರ್, ದಯಮಾಡಿ ಸಂಪರ್ಕದಲ್ಲಿರಿ, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ. ಅಂದ್ರೆ ರಾಜಕೀಯ ವಾಕ್ಸಮರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾಗಿ ಹೋಗಿದೆ. ಅದರ ಬ್ರೇಕಿಂಗ್ ಅಪ್ಡೇಟ್ ಗಮನಿಸಿ ನಿಮ್ಮ ಹತ್ರಕ್ಕೆ ವಾಪಸ್ ಬರ್ತೀನಿ, ದಯವಿಟ್ಟು ಸಂಪರ್ಕದಲ್ಲಿರಿ ಸರ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ Pralhad Joshi ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರವನ್ನ, ಅದರಲ್ಲೂ ರಾಜ್ಯ ಸರ್ಕಾರದ ಬೊಕ್ಕಸವನ್ನ ದಿವಾಳಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಹಣ ನೀಡಲಾಗ್ತಾ ಇದೆ, ಗಾಂಧಿ ಫ್ಯಾಮಿಲಿಗೆ ದಾನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಹಜವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೌಂಟರ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಸಿಕ್ಕಿದೆ. 1.9 crore was given to the National Herald during 23-24 and nearly 1 crore was allotted in 2024-25. ಒಂದು ಸ್ಕ್ಯಾಮ್ ರಿಡನ್, ಅದೇ ಸ್ಕ್ಯಾಮ್ದಲ್ಲಿದೆ, ಕೋರ್ಟಲ್ಲಿದೆ. ಅದರಲ್ಲಿ ಅದರ ತಥಾಕಥಿತ ಅದರ ಟ್ರಸ್ಟಿಗಳು, ಓನರ್ಸ್, NGOದೇನವರು ಇದ್ದಾರೆ, ತಾಯಿ ಮಗ ಬೇಲ್ ಮೇಲಿದ್ದಾರೆ. ಸರ್ಕ್ಯುಲೇಷನ್ ಆಲ್ಮೋಸ್ಟ್ ನ ಕೆ ಬರಾಬರ್ ನಿಲ್ಲ. ಅದಕ್ಕೆ ದೊಡ್ಡ ದುಡ್ಡು ಕೊಟ್ಟಿದ್ದು. ಇದು ನೇರವಾಗಿ ಒಂದು ರೀತಿಯಲ್ಲಿ ಗಾಂಧಿ ಫ್ಯಾಮಿಲಿಗೆ ಕರ್ನಾಟಕ ಸರ್ಕಾರದಿಂದ ದಾನವನ್ನು ಕೊಟ್ಟು ಸಂಪ್ರೀತಗೊಳಿಸುವಂತಹ ಒಂದು ಪ್ರಕ್ರಿಯೆ.
ನೋಡಿ, ಪತ್ರಿಕೆ ಲೀಗಲ್ ಎಂಟಿಟಿ ಏನ್ರಿ? ಕೂಡ ಅದಕ್ಕೆ ಅನುದಾನ ಕೊಡ್ತಾ ಇರುವಂತ ಸಂಸ್ಥೆ ಲೀಗಲ್ ಟ್ರಾನ್ಸಾಕ್ಷನ್. ಈಗ ಉದಾಹರಣೆಗೆ ನಿಮ್ಮ ಸುದ್ದಿ ವಾಹಿನಿಗಳಿಗೆ ನಾವು ಕಾರ್ಪೊರೇಷನ್ದವರು ಕೊಡೋದಿಲ್ವಾ, ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ವಾ? ಹಾಗೆ ಅದಕ್ಕೂ ಕೊಟ್ಟಿದ್ದೀವಿ. ನಿಮ್ಗೆ ಹೆಚ್ಚು ಕೊಟ್ಟಿರ್ಬೋದು, ಅವರಿಗೆ ಕಮ್ಮಿ ಕೊಟ್ಟಿರ್ಬೋದು. ಅದಕ್ಕೆ ಬಿಜೆಪಿ ಅವರಿಗೆ ಏನಕ್ಕೆ ತೊಂದ್ರೆ? ಅವರು ನಮ್ಮಿಂದ ಉತ್ತರ ಬಯಸ್ತಾ ಇದ್ರೆ ಫಸ್ಟ್ ಅವ್ರು ಉತ್ತರ ಕೊಡಬೇಕು.
ಸರ್, ದಯಮಾಡಿ ಸಂಪರ್ಕದಲ್ಲಿರಿ, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ. ಅಂದ್ರೆ ರಾಜಕೀಯ ವಾಕ್ಸಮರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾಗಿ ಹೋಗಿದೆ. ಅದರ ಬ್ರೇಕಿಂಗ್ ಅಪ್ಡೇಟ್ ಗಮನಿಸಿ ನಿಮ್ಮ ಹತ್ರಕ್ಕೆ ವಾಪಸ್ ಬರ್ತೀನಿ, ದಯವಿಟ್ಟು ಸಂಪರ್ಕದಲ್ಲಿರಿ ಸರ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ Pralhad Joshi ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರವನ್ನ, ಅದರಲ್ಲೂ ರಾಜ್ಯ ಸರ್ಕಾರದ ಬೊಕ್ಕಸವನ್ನ ದಿವಾಳಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಹಣ ನೀಡಲಾಗ್ತಾ ಇದೆ, ಗಾಂಧಿ ಫ್ಯಾಮಿಲಿಗೆ ದಾನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಹಜವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೌಂಟರ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಸಿಕ್ಕಿದೆ. 1.9 crore was given to the National Herald during 23-24 and nearly 1 crore was allotted in 2024-25. ಒಂದು ಸ್ಕ್ಯಾಮ್ ರಿಡನ್, ಅದೇ ಸ್ಕ್ಯಾಮ್ದಲ್ಲಿದೆ, ಕೋರ್ಟಲ್ಲಿದೆ. ಅದರಲ್ಲಿ ಅದರ ತಥಾಕಥಿತ ಅದರ ಟ್ರಸ್ಟಿಗಳು, ಓನರ್ಸ್, NGOದೇನವರು ಇದ್ದಾರೆ, ತಾಯಿ ಮಗ ಬೇಲ್ ಮೇಲಿದ್ದಾರೆ.
ಸರ್ಕ್ಯುಲೇಷನ್ ಆಲ್ಮೋಸ್ಟ್ ನ ಕೆ ಬರಾಬರ್ ನಿಲ್ಲ. ಅದಕ್ಕೆ ದೊಡ್ಡ ದುಡ್ಡು ಕೊಟ್ಟಿದ್ದು. ಇದು ನೇರವಾಗಿ ಒಂದು ರೀತಿಯಲ್ಲಿ ಗಾಂಧಿ ಫ್ಯಾಮಿಲಿಗೆ ಕರ್ನಾಟಕ ಸರ್ಕಾರದಿಂದ ದಾನವನ್ನು ಕೊಟ್ಟು ಸಂಪ್ರೀತಗೊಳಿಸುವಂತಹ ಒಂದು ಪ್ರಕ್ರಿಯೆ.
ನೋಡಿ, ಪತ್ರಿಕೆ ಲೀಗಲ್ ಎಂಟಿಟಿ ಏನ್ರಿ? ಅದಕ್ಕೆ ಅನುದಾನ ಕೊಡ್ತಾ ಇರುವಂತ ಸಂಸ್ಥೆ ಲೀಗಲ್ ಟ್ರಾನ್ಸಾಕ್ಷನ್. ಈಗ ಉದಾಹರಣೆಗೆ ನಿಮ್ಮ ಸುದ್ದಿ ವಾಹಿನಿಗಳಿಗೆ ನಾವು ಕಾರ್ಪೊರೇಷನ್ದವರು ಕೊಡೋದಿಲ್ವಾ, ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ವಾ? ಹಾಗೆ ಅದಕ್ಕೂ ಕೊಟ್ಟಿದ್ದೀವಿ. ನಿಮ್ಗೆ ಹೆಚ್ಚು ಕೊಟ್ಟಿರ್ಬೋದು, ಅವರಿಗೆ ಕಮ್ಮಿ ಕೊಟ್ಟಿರ್ಬೋದು. ಅದಕ್ಕೆ ಬಿಜೆಪಿ ಅವರಿಗೆ ಏನಕ್ಕೆ ತೊಂದರೆ? ಅವರು ನಮ್ಮಿಂದ ಉತ್ತರ ಬಯಸ್ತಾ ಇದ್ರೆ ಫಸ್ಟ್ ಅವ್ರು ಉತ್ತರ ಕೊಡಬೇಕು.
ಸರ್, ದಯಮಾಡಿ ಸಂಪರ್ಕದಲ್ಲಿರಿ, ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ. ಅಂದ್ರೆ ರಾಜಕೀಯ ವಾಕ್ಸಮರ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾಗಿ ಹೋಗಿದೆ. ಅದರ ಬ್ರೇಕಿಂಗ್ ಅಪ್ಡೇಟ್ ಗಮನಿಸಿ ನಿಮ್ಮ ಹತ್ರಕ್ಕೆ ವಾಪಸ್ ಬರ್ತೀನಿ, ದಯವಿಟ್ಟು ಸಂಪರ್ಕದಲ್ಲಿರಿ ಸರ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ Pralhad Joshi ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರವನ್ನ, ಅದರಲ್ಲೂ ರಾಜ್ಯ ಸರ್ಕಾರದ ಬೊಕ್ಕಸವನ್ನ ದಿವಾಳಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಹಣ ನೀಡಲಾಗ್ತಾ ಇದೆ, ಗಾಂಧಿ ಫ್ಯಾಮಿಲಿಗೆ ದಾನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ Pralhad Joshi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಹಜವಾಗಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೌಂಟರ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರದಿಂದ ಅತಿ ಹೆಚ್ಚು ಅಡ್ವರ್ಟೈಸ್ಮೆಂಟ್ ರೆವೆನ್ಯೂ ಸಿಕ್ಕಿದೆ. 1.9 crore was given to the National Herald during 23-24 and nearly 1 crore was allotted in 2024-25. ಒಂದು ಸ್ಕ್ಯಾಮ್ ರಿಡನ್, ಅದೇ ಸ್ಕ್ಯಾಮ್ದಲ್ಲಿದೆ, ಕೋರ್ಟಲ್ಲಿದೆ. ಅದರಲ್ಲಿ ಅದರ ತಥಾಕಥಿತ ಅದರ ಟ್ರಸ್ಟಿಗಳು, ಓನರ್ಸ್, NGO ಇದ್ದಾರೆ. ತಾಯಿ ಮಗ ಬೇಲ್ ಮೇಲಿದ್ದಾರೆ. ಸರ್ಕ್ಯುಲೇಷನ್ ಆಲ್ಮೋಸ್ಟ್ ನ ಕೆ ಬರಾಬರ್ ನಿಲ್ಲ. ಅದಕ್ಕೆ ದೊಡ್ಡ ದುಡ್ಡು ಕೊಟ್ಟಿದ್ದು. ಇದು ನೇರವಾಗಿ ಒಂದು ರೀತಿಯಲ್ಲಿ ಗಾಂಧಿ ಫ್ಯಾಮಿಲಿಗೆ ಕರ್ನಾಟಕ ಸರ್ಕಾರದಿಂದ ದಾನವನ್ನು ಕೊಟ್ಟು ಸಂಪ್ರೀತಗೊಳಿಸುವಂತಹ ಒಂದು ಪ್ರಕ್ರಿಯೆ.
ನೋಡಿ, ಪತ್ರಿಕೆ ಲೀಗಲ್ ಎಂಟಿಟಿ ಏನ್ರಿ? ಅದಕ್ಕೆ ಅನುದಾನ ಕೊಡ್ತಾ ಇರುವಂತ ಸಂಸ್ಥೆ ಲೀಗಲ್ ಟ್ರಾನ್ಸಾಕ್ಷನ್. ಈಗ ಉದಾಹರಣೆಗೆ ನಿಮ್ಮ ಸುದ್ದಿ ವಾಹಿನಿಗಳಿಗೆ ನಾವು ಕಾರ್ಪೊರೇಷನ್ದವರು ಕೊಡೋದಿಲ್ವಾ, ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ವಾ? ಹಾಗೆ ಅದಕ್ಕೂ ಕೊಟ್ಟಿದ್ದೀವಿ. ನಿಮ್ಗೆ ಹೆಚ್ಚು ಕೊಟ್ಟಿರ್ಬೋದು, ಅವರಿಗೆ ಕಮ್ಮಿ ಕೊಟ್ಟಿರ್ಬೋದು. ಅದಕ್ಕೆ ಬಿಜೆಪಿ ಅವರಿಗೆ ಏನಕ್ಕೆ ತೊಂದರೆ? ಅವರು ನಮ್ಮಿಂದ ಉತ್ತರ ಬಯಸ್ತಾ ಇದ್ರೆ ಫಸ್ಟ್ ಅವ್ರು ಉತ್ತರ ಕೊಡಬೇಕು.